Hi hello everyone, myself Doctor Sunil, your consultant pediatrician. ನಾನಿವತ್ತು ನಿಮಗೆ ಮಗುಗೆ ಎಷ್ಟು ಸತಿ ಸ್ನಾನ ಮಾಡಿಸ್ಬೇಕು ವಾರದಲ್ಲಿ ಮತ್ತು ಏನೇನು ಯೂಸ್ ಮಾಡಬೇಕು ಸ್ನಾನ ಮಾಡಬೇಕಾದ್ರೆ, ಯಾವ ಸೋಪ್ ಯೂಸ್ ಮಾಡಬೇಕು, ಯಾವ ಡಿಟರ್ಜೆಂಟ್ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. Follow for more. ಎಷ್ಟು ಸತಿ ಸ್ನಾನ ಮಾಡಿಸ್ಬೇಕು ಅಂದರೆ according to guidelines, Indian Indian guidelines and both American guidelines ಪ್ರಕಾರ ನೀವು ಮಗುಗೆ only two to three times a week ಸ್ನಾನ ಮಾಡಿಸ್ಬೇಕು. ಡೈಲಿ ಮಾಡಿಸೋ ಹಾಗಿಲ್ಲ. ಯಾಕೆ ಮಾಡಿಸ್ಬಾರ್ದು, ಡೈಲಿ ಯಾಕೆ ಮಾಡಿಸ್ಬಾರ್ದು ಅಂತ ಕೇಳ್ತೀರಾ? ಯಾಕಂದರೆ ಮಗು ಸ್ಕಿನ್ ಅನ್ನೋದು ತುಂಬ ಡೆಲಿಕೇಟ್ ಇರುತ್ತೆ. P H very sensitive, five to six ರೇಂಜಲ್ಲಿ ಮೇಂಟೈನ್ ಆಗಬೇಕು. ಡೆಲಿಕೇಟ್ ಸ್ಕಿನ್ ಇರೋದ್ರಿಂದ ಡೈಲಿ ಸ್ನಾನ ಮಾಡಿಸಿದ್ರೆ ಆ ಸ್ಕಿನ್ ಬ್ಯಾರಿಯರ್ ಅನ್ನೋದು ಫಂಕ್ಷನ್ ಅನ್ನೋದು ಹೋಗ್ಬಿಡುತ್ತೆ. ಅದಕ್ಕೆ based on weather, based on ಇದು ಎಲ್ಲ ನೀವು ನೋಡಿಕೊಂಡು two to three times a week ಮಾಡಿದರೆ ಸಾಕು. ರಿಮೈನಿಂಗ್ ಡೇಸ್ ಏನಾದರೂ ಡರ್ಟ್ ಇದೆ, ಗಲೀಜಿದೆ ಅಂತಂದರೆ you can just sponge bath ಕೊಡ್ಬೋದು ಮಗುಗೆ. ಎಸ್ಪೆಷಲಿ ವಿಂಟರ್ಸ್ ಹಿಲ್ಲಿ ರೀಜನಲ್ಲಿ ಇರೋರಿಗೆ you should not bathe baby daily. ಈ ಥರ ಮಾಡೋದ್ರಿಂದ ಸ್ಕಿನ್ ಡ್ರೈ ಆಗಿಬಿಡುತ್ತೆ ಮತ್ತು ಸ್ಕಿನ್ ಬ್ಯಾರಿಯರ್ ಫಂಕ್ಷನ್ ಡಿಫೆಕ್ಟ್ ಆಗಿ ಗುಳ್ಳೆ ಥರ ಬರೋದು, ರ್ಯಾಷಸ್ ಬರೋದು, ಆ ಥರ ಎಲ್ಲ ಆಗುತ್ತೆ. ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ, ಬೇದಿಂಗ್ ಮಾಡಿಸ್ಬೇಕಾದ್ರೆ ಯಾವ ಸೋಪ್ ಯೂಸ್ ಮಾಡಬೇಕು, ಯಾವ ಡಿಟರ್ಜೆಂಟ್ ಯೂಸ್ ಮಾಡಬೇಕು ಅಂತ ಡೌಟ್ ಇರುತ್ತೆ. ಮೋಸ್ಟ್ ಆಫ್ you ಏನು ಮಾಡ್ತೀರಾ ಅಂದರೆ ಫ್ರೇಗ್ರೆನ್ಸ್, ಒಳ್ಳೆ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ಥರ ಫ್ರೇಗ್ರೆನ್ಸ್ ಇರೋ ಸೋಪ್ನ ಯೂಸ್ ಮಾಡ್ತೀರಾ. ಮನೇಲಿ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ತಿರ್ತೀರ. That is not correct. ಬೇಬೀಸ್ಗೆ ಸಪ್ರೇಟಾಗಿ ಸೋಪ್ ಇರಬೇಕು. ಆ್ಯಂಡ್ ಬೇಬಿ ಸೋಪ್ನ ಸಿಂಡೆಟ್ ಬಾರ್ ಅಂತ ಕರೀತಾರೆ. ಸಿಂಡೆಟ್ ಬಾರ್ ಅಂದರೆ ಸಿಂಥೆಟಿಕ್ ಡಿಟರ್ಜೆಂಟ್ ಬಾರ್ ಅಂತ. ಅದು specially design for baby skin P H. P H ಅನ್ನು ಫೈವ್ ಟು ಸಿಕ್ಸ್ ಒಳಗಡೆನೆ ಮೇಂಟೈನ್ ಮಾಡಬೇಕು ಅಂತ. ಅದು ಸ್ಲೈಟ್ಲಿ ಅಸಿಡಿಕ್ ಪಿ ಹೆಚ್ ಅಲ್ಲಿರೋ ಸೋಪ್ ಇರುತ್ತೆ, that is syndet bar, ಅದು ಇರಬೇಕು. ಈ ಬೇಬಿ ಸೋಪ್ನ ಪರ್ಚೇಸ್ ಮಾಡೋಕ್ಕೆ ಮುಂಚೆ these things you should check properly. ಅದು ಫ್ರೇಗ್ರೆನ್ಸ್ ಫ್ರೀ ಇರಬೇಕು, ಪ್ಯಾರಾಬೆನ್ ಫ್ರೀ ಇರಬೇಕು, ಹೈಪೋ ಅಲರ್ಜಿಕ್ ಇರಬೇಕು, ಅದು ಸಲ್ಫೇಟ್ಸ್ ಇರಬಾರ್ದು ಆ್ಯಂಡ್ ಡೈಸ್ ಏನು ಇರಬಾರ್ದು ಅದರಲ್ಲಿ. ಇದನ್ನು ನೋಡ್ಕೊಬೇಕು. I have few recommendations. ನಾನು ಸ್ವಲ್ಪ ರೆಕಮೆಂಡ್ ಮಾಡ್ತೀನಿ soaps with price. You can check that out or you can buy whatever you like in the market, but you have to see all these things before buying. Thank you. Stay safe, stay healthy.